Mohan ಕೃಷ್ಣರವರ ಮಾಲಿಕತ್ವದ ಕೋಳಿ ಫಾರ್ಮ್ ಶೆಡ್ಗೆ ಕಿಡಿ ಹಚ್ಚಿದ ಕಿಡಿಗೇಡಿಗಳು. ಸುಟ್ಟು ಕರಕಲಾದ ಹನ್ನೆರಡು ಸಾವಿರ ಕೋಳಿ ಮರಿಗಳು, ಹದಿನೈದು ಲಕ್ಷ ರೂಪಾಯಿಗಳು ನಷ್ಟ. ಜಿಲ್ಲಾ ಬೋವಿ ಸಮುದಾಯದ ಮುಖಂಡರಿಂದ ದುಷ್ಕರ್ಮಿಗಳ ಬಂಧನಕ್ಕೆ ಆಗ್ರಹ.
पूरा उधर जल पूरा छरपटा था।
ಕೆಜಿಎಫ್ ಕ್ಷೇತ್ರದ ಸಮಾಜ ಸೇವಕ ವಿ ಮೋಹನ್ ಕೃಷ್ಣರವರ ಮಾಲೀಕತ್ವದ ನೆರ್ನಹಳ್ಳಿ ಗ್ರಾಮ ಸಮೀಪವಿರುವ ಆರ್ಎಲ್ ಪೋಲ್ಟ್ರಿ ಫಾರಂನ ಶೆಡ್ ಒಂದರಲ್ಲಿ ಮಂಗಳವಾರ ಮಧ್ಯರಾತ್ರಿ ಸುಮಾರು ಹನ್ನೆರಡು ಗಂಟೆಗೆ ಬೆಂಕಿ ಕಾಣಿಸಿಕೊಂಡಿದ್ದು, ಸುಮಾರು ಹನ್ನೆರಡು ಸಾವಿರ ಕೋಳಿ ಮರಿಗಳು ಜೀವಂತವಾಗಿ ಸುಟ್ಟು ಕರಕಲಾಗಿದೆ. ಬೆಂಕಿ ಕಾಣಿಸಿಕೊಳ್ಳುತ್ತಿದ್ದಂತೆ ಎಚ್ಚೆತ್ತುಕೊಂಡ ಫಾರ್ಮ್ನಲ್ಲಿದ್ದ ಕೂಲಿ ಕಾರ್ಮಿಕರು ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿ ಬೆಂಕಿ ನಂದಿಸಲು ಯತ್ನಿಸಿದ್ದಾರೆ. ಅಷ್ಟೊತ್ತಿಗಾಗಲೇ ಶೆಡ್ನಲ್ಲಿದ್ದ ಕೋಳಿ ಮರಿಗಳು, ಕೋಳಿ ಮೇವು, ವಿದ್ಯುತ್ ಪರಿಕರಗಳು ಸೇರಿದಂತೆ ಇತರೆ ಸಲಕರಣೆಗಳು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದ್ದು, ಇದರಿಂದ ಹದಿನೈದು ಲಕ್ಷಕ್ಕೂ ಹೆಚ್ಚು ನಷ್ಟವಾಗಿದೆ ಎಂದು ತಿಳಿದುಬಂದಿದೆ. ಫಾರ್ಮ್ನ ಹಿಂಬದಿಯಿಂದ ಇಬ್ಬರು ಅಪರಿಚಿತರು ಶೆಡ್ಗೆ ಬೆಂಕಿ ಹಚ್ಚಿ ಪರಾರಿಯಾಗಿರುವುದನ್ನ ಕೂಲಿ ಕಾರ್ಮಿಕರು ನೋಡಿದ್ದು, ಈ ಘಟನೆ ಕುರಿತು ಬೇತಮಂಗಲ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದೆ. ನಂತರ ಬೇತಮಂಗಲ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತನಿಖೆ ಕೈಗೆತ್ತಿಕೊಂಡಿದ್ದಾರೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಘಟನಾ ಸ್ಥಳಕ್ಕೆ ಗುರುವಾರ ಜಿಲ್ಲಾ ಬೋವಿ ಸಮುದಾಯದ ಮುಖಂಡರು ಭೇಟಿ ನೀಡಿ ಪರಿಶೀಲಿಸಿ ಕರೆ ಮುಖಾಂತರ ಕೆಜಿಎಫ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದುಷ್ಕರ್ಮಿಗಳನ್ನ ಶೀಘ್ರವೇ ಬಂಧಿಸುವಂತೆ ಒತ್ತಾಯಿಸಿದ್ದಾರೆ. ಈ ವೇಳೆ ಮಾತನಾಡಿದ ಮುಖಂಡರು, ನಮ್ಮ ಸಮುದಾಯದ ಪ್ರಭಾವಿ ಮುಖಂಡರಾದ ಮೋಹನ್ ಕೃಷ್ಣರವರು ತಮ್ಮ ಸಮಾಜ ಸೇವೆ ಮಾಡಲು ಆದಾಯದ ಮೂಲಾಧಾರವಾಗಿದ್ದ ಕೋಳಿ ಫಾರ್ಮ್ಗೆ ಬೆಂಕಿ ಹಚ್ಚಲು ಕಿಡಿಗೇಡಿಗಳು ಯತ್ನಿಸಿದ್ದು, ಕೂಲಿ ಕಾರ್ಮಿಕರು ಎಚ್ಚೆತ್ತುಕೊಂಡ ಪರಿಣಾಮ ದೊಡ್ಡ ಅನಾಹುತವೊಂದು ತಪ್ಪಿದೆ. ಆದರೂ ಹದಿನೈದು ಲಕ್ಷದವರೆಗೆ ನಷ್ಟ ಉಂಟಾಗಿದ್ದು, ಮೋಹನ್ ಕೃಷ್ಣರವರ ಜನಪ್ರಿಯತೆ ಸಹಿಸದೆ ಕಿಡಿಗೇಡಿಗಳು ಈ ದುಷ್ಕೃತ್ಯವೆಸಗಿದ್ದು, ಪೊಲೀಸರು ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಬೋವಿ ಸಮುದಾಯದ ಕೋಲಾರ ಜಿಲ್ಲಾ ಗೌರವಾಧ್ಯಕ್ಷ ಸಿವಿ ಗೋಪಾಲಪ್ಪ, ಅಟ್ರಾಸಿಟಿ ಜಾಗೃತಿ ಸಮಿತಿ ಸದಸ್ಯ ವರದನಹಳ್ಳಿ ವೆಂಕಟೇಶ್, ಜಿಲ್ಲಾ ಯುವ ವೇದಿಕೆ ಅಧ್ಯಕ್ಷ ಎಲ್ಜಿ ಮುನಿರಾಜು, ಯುವ ವೇದಿಕೆ ಕೋಲಾರ ತಾಲೂಕು ಅಧ್ಯಕ್ಷ ಪ್ರಕಾಶ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಬಾಬು, ಕೋಲಾರ ಕಾಶಿ, ಮುರಳಿ ಪ್ರಸಾದ್, ಕೃಷ್ಣಪ್ಪ, ಗಂಗಿರೆಡ್ಡಿ, ಬಾಲಚಂದ್ರ ಸೇರಿದಂತೆ ಇತರರು ಇದ್ದರು.
खाना खाने के गए उधर उधर एक जन खड़ा था, फिर खाना खाने आके देखा ना पूरा आग जल गया ऐसा, और वो लोग आदमी भाग गए उधर।
कितने बजे में भाग गया? कितने आदमी?
कितना आदमी थे?
दो आदमी थे, मालूम नहीं, जाल के ऊपर ऊपर वो लोग उधर ही खड़ा था, हम लोग खाना खाने गए, फिर आके देखा ना, खाना खाने आके देखा ना पूरा आग जल रहा है वो लोग।
हम्म हम्म।
Bethamangala limit ನೆನ್ನಳ್ಳಿ ಗ್ರಾಮದಲ್ಲಿ ನಡೆದಿರೋ ಘಟನೆ ತುಂಬ ಹೀನ ಕೃತ್ಯ.
ಒಬ್ಬ ಮನುಷ್ಯ ಸಮಾಜದಲ್ಲಿ ಸಮಾಜ ಸೇವೆ ಮಾಡ್ತಾ ಜನಗಳ ಮಧ್ಯೆ ಇದ್ದು, ಒಬ್ಬ ಸಾಮಾನ್ಯ ಮನುಷ್ಯ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬೆಳೆಯುವಂಥ ಪರಿಸ್ಥಿತಿಯಲ್ಲಿ ಅದನ್ನು ಸಹಿಸಲಾಗದೆ ಯಾರೋ ಕಿಡಿಗೇಡಿಗಳು ಇಂಥ ಕೃತ್ಯವನ್ನು ಎಸಗಿರೋದು ತುಂಬ ಖಂಡನೀಯ. ಆದಷ್ಟು ಬೇಗ ನಮ್ಮ ಕೆ ಜಿ ಎಫ್ ಜಿಲ್ಲಾ ವರಿಷ್ಠಾಧಿಕಾರಿಗಳು ತುಂಬ ಒಳ್ಳೆಯ ತನಿಖೆಯಾಗಿದ್ದಾರೆ. ಅವ್ರ ಮೇಲೆ ತುಂಬ ನಮಗೆ ವಿಶ್ವಾಸ ಇದೆ. ಯಾರೇ ಈ ಕೃತ್ಯ ಮಾಡಿದರೂ ಶೀಘ್ರ ತನಿಖೆ ಮಾಡಿ ಅವರಿಗೆ ತಕ್ಕ ಶಿಕ್ಷೆ ನೀಡಬೇಕಂತ ಮಾಧ್ಯಮದ ಮುಖಾಂತರ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೇನೆ. ಈ ಮುಂದೆ ಬಿ ನನಗೆ ಗೊತ್ತಿರೋ ಮಾತ್ರ ಮೋಹನ್ ಕೃಷ್ಣ ಪ್ರಾಪರ್ಟಿ ಎಲ್ಲ ಅವ್ರು ಕೊಲ್ಯಾಪ್ಸ್ ಮಾಡೋಕ್ಕೆ ಬಂದಿದ್ದಾರೆ. ಅಷ್ಟೊತ್ತಿಗೆ ಇಲ್ಲಿರ್ತಕ್ಕಂಥ ಲೇಬರ್ಸು ನೋಡಿ ಅದನ್ನು ತಡೆಗಟ್ಟಿದ್ದಾರೆ. ಇಲ್ಲಾಂದರೆ ಈ ಒಂದು ದಿನ ಈ ಕೆ ಜಿ ಎಫ್ ತಾಲೂಕಲ್ಲಿ ಒಂದು ಮಾರಣ ಹೋಮ ಆಗಂಥ ದಿನ ಆಗ್ತಾ ಇತ್ತೇನೋ ಅಂದ್ಕೊಂತೀನಿ. ಏನ ಸಣ್ಣ ಪ್ರಾಣಿ ಪಕ್ಷಿಗಳನ್ನ ಅವರು ರಾತ್ರೋರಾತ್ರಿ ಸುಡೋಕೆ ಬಂದಿದ್ದಾರೆ, ಈ ಆಸ್ತಿ ನಾಶ ಮಾಡೋಕ್ಕೆ ಬಂದಿದ್ದಾರೆ. ನಿಜವಾಗ್ಲೂ ಇದನ್ನು ಖಂಡನೀಯ. ಜಿಲ್ಲಾ ಭೋವಿ ಸಂಘ ವತಿಯಿಂದ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ. ಇದಕ್ಕಂತೂ ನ್ಯಾಯ ದೊರಕಲೇಬೇಕು. ಇದನ್ನು ಈ ರೀತಿ ಬಿಟ್ಟರೆ ಇನ್ನು ಮುಂದೆ ಮುಂದೆ ಅನಾಹುತಗಳಾಗೋ ಚಾನ್ಸಸ್ ಜಾಸ್ತಿ ಇರ್ತವಂತ ನಾನು ಮನವಿ ಮಾಡ್ತಾ ಇದ್ದೀನಿ.
ನಮಸ್ಕಾರ. K G F taluk Bethamangala ಲಿಮಿಟಲ್ಲಿ ಮಹದೇಪುರ ಮತ್ತು ನರನಹಳ್ಳಿ ಮಧ್ಯದಲ್ಲಿ ನಮ್ಮ ಮೋಹನ್ ಕೃಷ್ಣ ಅಂತ ಕೋಳಿ ಫಾರಂ ಮಾಡಿದ್ದಾರೆ. ನಮ್ಮ ಸಮುದಾಯದ ಮುಖಂಡರು. ಈಗಾಗಲೇ ಅವರು ಮುಳುವ ಕೆ ಜಿ ಎಫ್ ತಾಲೂಕಲ್ಲಿ ಎಮ್ ಎಲ್ ಎ ಆಸ್ಪಿರೆಂಟು. ಆದರೆ ಅವರು ಕೋಳಿ ಫಾರಮ್ಮು ಚೆನ್ನಾಗಿ ಮರಿಗಳನ್ನು ಸಾಕ್ಕೊಂಡು ಒಳ್ಳೆ ಫೀಡ್ ಗೀಡ್ ಕೊಟ್ಟು ಎಲ್ಲ ಎಲ್ರಿಗೂ ಸಪ್ಲೈ ಮಾಡ್ತಕ್ಕಂಥ ಒಬ್ಬ ಹುಡುಗ. ಆದರೆ ಇವತ್ತು ನಿನ್ನೆ ಯಾವಾಗ ನಿನ್ನೆ ಮೊನ್ನೆ ಮಂಗಳವಾರ ರಾತ್ರಿ ಯಾರೋ ದುಷ್ಕರ್ಮಿಗಳು ಅವ್ರ ಮೇಲೆ ಜಿದ್ದಿಗೆ ಅವಳು ಚೆನ್ನಾಗಿದ್ದಾನೆ ಅಂತ ಹೇಳ್ಬಿಟ್ಟು ಅವರು ಬೇಕಂತ ಬಂದು ಬೆಂಕಿಗೆ ಅನಾಹುತ ಮಾಡಿ ಮರಿಗಳು ಏಳು ದಿವಸ ಮರಿಗಳನ್ನು ಬೆಂಕಿ ಇದಕ್ಕೆ ಅವರು ಬೆಂಕಿ ಅಂಟಿಸ್ಬಿಟ್ಟು ಅನಾಹುತ ಮಾಡಿರ್ತಾರೆ.
ಮಂಗಳವಾರ.
ನಿಜವಾಗ್ಲೂ ಇದು ಖಂಡನೀಯ. ಯಾರು ಕೂಡ ಇದು ಮನುಷ್ಯನ ಸಾಯಿಸ್ದಂಗೆ, ಅದಕ್ಕೂ ಪ್ರಾಣನೇ, ನಾಯಿಗೂ ಪ್ರಾಣನೇ, ಮನುಷ್ಯನಿಗೂ ಪ್ರಾಣನೇ. ಇವತ್ತು ಸುಮಾರು ಒಂದು ಐದು ಸಾವಿರ ಮರಿಗಳಿರ್ತದೆ, ಹನ್ನೆರಡು ಸಾವಿರ ಮರಿ ಮರಿಗಳಿರ್ಬೋದು. ನಾನು ಯಾಕಂದ್ರೆ ಕಂಡಿರ್ತಕ್ಕಂಥವ್ರು ಹನ್ನೆರಡು ಸಾವಿರ ಮರಿಗಳಿರ್ಬೋದು. ಅವ್ರು ರಾತ್ರಿ ಹೊತ್ತು ಯಾರೋ ದುಷ್ಕರ್ಮಿಗಳು ಬಂದು ಬೆಂಕಿ ಹಚ್ಚಿ ಬೇಕಂತ ಮಾಡಿರ್ತಾರೆ. ಅದನ್ನು ದಯವಿಟ್ಟು ಈಗಾಗಲೇ ನಮ್ಮ ವರ್ಧನ ವೆಂಕಟೇಶ್ವರ್ ಮತ್ತು ಮುನ್ರಾಜ್ ಇವರೆಲ್ಲ ಕೂಡ ಎಸ್ ಪಿ ಸಾಹೇಬ್ರನ್ನ, ಡಿ ವೈ ಎಸ್ ಪಿ ಸಾಹೇಬ್ರನ್ನ ಮತ್ತು ಎಲ್ಲರೂ ಕೂಡ ಪೊಲೀಸ್ ಇಲಾಖೆಯನ್ನು ಮಾತಾಡಿದ್ದಾರೆ. ಯಾಕಂದರೆ ಈ ಕೂಡಲೇ ಅವ್ರನ್ನ ತನಿಖೆ ಮಾಡಿ ಅವ್ರನ್ನ ಏನು ತಪ್ಪಿಸಿದ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ನಮ್ಮ ಪೊಲೀಸ್ ಇಲಾಖೆಯನ್ನು ಮನವಿ ಮಾಡ್ಕೊಳ್ತಾ ಇದ್ವಿ. ಯಾಕಂದರೆ ನಿಜ ನಿಜವಾಗ್ಲೂ ನಮ್ಮ ಸಮುದಾಯದಲ್ಲಿ ಯಾರೋ ಒಬ್ಬೊಬ್ಬರು ಈ ಕೋಳಿ ಫಾರ್ಮ್ ಮಾಡಿಕೊಡ್ತಾರೆ, ಇಂಥ ಫಾರ್ಮ್ಗಳು ಮಾಡ್ತಾರೆ. ಈಗೆಲ್ಲ ಇಂಥವ್ರು ತೊಂದರೆ ಮಾಡಿಬಿಟ್ಟು ಇನ್ನು ಬೇರೆಯವ್ರು ಮಾಡಲ್ಲ ಅಂತ ಒಂದು ರೀತಿಯಲ್ಲಿ ಅವ್ರು ಮಾಡಿರ್ತಾರೆ ಅನಿಸ್ತದೆ ನಮಗೆ. ಯಾಕಂದರೆ ಇವರು ಈಗಾಗಲೇ ಈ ಕೆಲವರು ನಮ್ಮ ಸಮಾಜದಲ್ಲಿ ಬೆಳೀತಾ ಇದ್ದಾರೆ. ಈಗ ಈಗ ಈ ಟೈಮಲ್ಲೇ ಮಟ್ಟ ಹಾಕ್ಬಿಟ್ರೆ ಸರೋಗುತ್ತೆ ಅಂತ ಮಟ್ಟ ಹಾಕಿರ್ತಾರೆ. ಆದರೆ ದಯವಿಟ್ಟು ಈ ರೀತಿ ಈ ರೀತಿ ಕೃತ್ಯಕ್ಕೆ ಒಂದು ಒಳಗೊಂಡಿರ್ತಕ್ಕಂಥವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಂಡು ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಈಗ ಹೇಳೋಕ್ಕಾಗಲ್ಲ. ಈಗ ಮೋಹನ್ ಕೃಷ್ಣ ಅವರು ಒಬ್ಬ ಸಾಮಾನ್ಯ ಮನುಷ್ಯ, ಒಂದು ಜೀರೋಯಿಂದ ಬಂದಿರತಕ್ಕಂಥವ್ರು. ಜೀರೋಯಿಂದ ಬಂದು ಇವತ್ತು ಒಂದು ಮಟ್ಟದಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಈ ಕ್ಷೇತ್ರದ ಎಮ್ ಎಲ್ ಎ ಆಕಾಂಕ್ಷಿಯಾಗಿದ್ದಾರೆ, ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ.
ಬಡವರು ಸೇವೆ ಮಾಡ್ತಾ ಇದ್ದಾರೆ.
ದಿನನಿತ್ಯ ಶಾಲಾ ಮಕ್ಕಳಿಗೆ ಪಠ್ಯಪುಸ್ತಕ ಕೊಡೋದಿರ್ಬೋದು, ಶಾಲಾ ಬಡವರಿಗೆ ದಾನ ಧರ್ಮ ಇರ್ಬೋದು, ಮದುವೆ ಕಾರ್ಯಗಳಿರ್ಬೋದು, ಇವೆಲ್ಲ ಮಾಡಿಸ್ತಾ ಇದ್ದಾರೆ. ಬಟ್ ನಾವು ಏನಂತೂ ಹೇಳೋಕ್ಕೆ ನಮ್ಗೆ ಅದಾಗಲ್ಲ. ತನಿಖೆಯಲ್ಲಿ ತನಿಖಾಧಿಕಾರಿಗಳು ಇದನ್ನು ಬೇಗನೆ ಬಹಿರಂಗಪಡಿಸ್ಬೇಕಂತ ನಾನು ಕೋರ್ಕೊಂಡೆ.
ಲಿಮಿಟಲ್ಲಿ ಕೋಳಿ ಫಾರಂ ಮೂಲಕ ಬೆಂಕಿ ಇಕ್ಕಿರ್ತಕ್ಕಂಥದ್ದು ಮೊದಲನೇದಾಗಿ ನಾವು ಈ ಕೃತ್ಯವನ್ನು ಖಂಡಿಸ್ತಾ ಇದ್ದೀವಿ. ಮೋಹನ್ ಕೃಷ್ಣ ಭಾಳಷ್ಟು ಶ್ರಮ ಹಾಕಿ ಈ ಒಂದು ಕೋಳಿ ಫಾರಮನ್ನು ಕಟ್ಟಿ ಸಮಾಜದಲ್ಲಿ ಮತ್ತು ಗೌರವ ಮತ್ತು ಘನತೆಯಿಂದ ಬದುಕಬೇಕಾಗಿರ್ತಕ್ಕಂಥ ಇಂದ ಬದುಕ್ತಾ ಇದ್ದರು. ಆ ಒಂದು ಏಳಿಗೆಯನ್ನು ಸಹಿಸದೆ ಕೆಲವು ಕಿಡಿಗೇಡಿಗಳು ಈ ಕೃತ್ಯವನ್ನು ಎಸಗಿರ್ತಾರೆ. ಅಂಥ ಕಿಡಿಗೇಡಿಗಳನ್ನು ಬೇಗ ಪತ್ತೆ ಹಚ್ಚಿ ಪೊಲೀಸ್ ಇಲಾಖೆ ಮೇಲೆ ಭಾಳಷ್ಟು ಗೌರವ ಇದೆ. ಈ ಪೊಲೀಸ್ ಇಲಾಖೆನೂ ಎಲ್ಲ ಎಲ್ಲ ಕೇಸುಗಳನ್ನು ಈ ಪೊಲೀಸ್ ಇಲಾಖೆ ಚ ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಬಂದು ಕೆಲವು ವಿಜ ಕೃತ್ಯಗಳನ್ನು ಮಾಡಿರೋರನ್ನು ಹಿಡಿದು ಬಂಧಿಸಿದ್ದಾರೆ. ಅದೇ ಈ ಕೃತ್ಯ ಯಾರು ಮಾಡಿದ್ದಾರೆ ಅಂಥವ್ರನ್ನ ಕೂಡಲೇ ಬಂಧಿಸಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಂತ ನಾನು ಈ ಮೂಲಕ ಪೊಲೀಸ್ ಇಲಾಖೆಯ ವರಿಷ್ಠಾಧಿಕಾರಿಗಳಂತ ಕಾಂತರಾಜ್ ಸಾಹೇಬರಿಗೆ ಈಗಾಗಲೇ ನಾವೆಲ್ಲ ಮಾತಾಡಿದ್ದೀವಿ, ಡಿ ಎಸ್ ಪಿ ಸಾಹೇಬರಿಗೆ ಮಾತಾಡಿದ್ದೀವಿ. ಪೊಲೀಸ್ ಇಲಾಖೆ ಏನು ಇದ್ರ ಬಗ್ಗೆ ಭಾಳಷ್ಟು ಗಂಭೀರವಾಗಿ ಈ ವಿಚಾರವನ್ನು ಪರಿಗಣಿಸಿ ಆದಷ್ಟು ಬೇಗ ಈ ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ಮಾಧ್ಯಮಗಳ ಮುಖಾಂತರ ನಾನು ಈ ಮೂಲಕ ಮನವಿ ಮಾಡ್ತೀನಿ.
ಆಗಿರೋ ಘಟನೆ ಇದ್ದದ್ದು ಮೋಹನ್ ಕೃಷ್ಣ ಅವರು ಸಮಾಜ ಸೇವಕ ಮೂಲ ಕೋಳಿ ಫಾರಮನ್ನು ಸುಟ್ಟಾಕಿದ್ದಾರೆ. ಅವ್ರು ಸಮಾಜ ಸೇವೆ ಮಾಡಬಾರ್ದು ಅಂತಂದರೆ ಇದೇ ಮೂಲ ಇದ್ದಿದ್ದು ಅವ್ರಿಗೆ ಬೇಸಿರೋದ್ರಿಂದ ಅದನ್ನೇ ಸುಟ್ಟಾಕಿದ್ದಾರೆ. ಬೆಳೀಬಾರ್ದು, ಮೋಹನ್ ಕೃಷ್ಣ ಅವರನ್ನು ಸಮಾಜ ಸೇವೆ ಮಾಡಬಾರ್ದು ಅಂತ ಉದ್ದೇಶದಿಂದನೇ ಈ ರೀತಿ ಮಾಡಿದ್ದಾರೆ. ಇಂಥ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಬೇಕಂತ ಮ ನಮ್ಮ ಎಸ್ ಪಿ ಸಾಹೇಬಿಗೆ ಮನವಿ ಮಾಡ್ತಾಯಿದ್ದೆ.
ಕೂಡಲೇ ಮನಸ್ಸು ಜನಪ್ರಿಯ ಸಮಾಜ ಸೇವೆ ಮಾಡಿಕೊಂಡು ನಾನಾ ರೀತಿಯ ಒಂದು ಹತ್ತು ವರ್ಷದಿಂದ ಕಾಲಿಗೆ ಚಕ್ರ ಕಟ್ಟಿಕೊಂಡು ಜನಸೇವೆ ಮಾಡ್ತಾ ಇರ್ತಕ್ಕಂಥ ಮಣ್ಣಿನ ಮಗ, ಈ ಭಾಗದ ಮಣ್ಣಿನ ಮಗ, ಈ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಮೋಹನ್ ಕೃಷ್ಣ ಅವರು ಈ ಕೋಳಿ ಫಾರಮನ್ನು ನಡ್ಸ್ಕೊಂಡ್ ಬರ್ತಿರ್ತಾರೆ. ಇದೇ ಅವರಿಗೆ ಆಧಾರ ಸ್ತಂಭವಾಗಿದ್ದು, ಆಧಾರ ರೂಪದಲ್ಲಿ ಸಮಾಜ ಸೇವೆ ಮಾಡೋಕ್ಕೆ ತುಂಬ ದಿವಸಗಳಿಂದ ಈ ಬಡ ಮಕ್ಕಳಿಗಾಗಿರಲಿ, ಶಾಲಾ ಮಕ್ಕಳಿಗಾಗಿರಲಿ, ಮದುವೆ ಆಗಿರಲಿ, ಮುಂಜೆ ಆಗಿರಲಿ, ಯಾವುದೇ ಒಂದು ಸಾವಾಗಿರಲಿ, ಪಾಪ ಅವರು ಸ್ವಂತ ದುಡ್ಡಲ್ಲಿ, ಅವರು ರಾಜಕಾರಣಿ ಅಲ್ಲ, ಸ್ವಂತ ದುಡ್ಡಲ್ಲಿ ಪರಿಶ್ರಮದಿಂದ ಇದ್ರಲ್ಲಿ ಬರ್ತಕ್ಕಂಥ ಕೋಳಿ ಫಾರಂ ಸಾಗಾಣಿಕೆ ಪರಿಶ್ರಮದಿಂದ ನಾನಾ ರೀತಿಯ ಸಮಾಜ ಸೇವೆ, ಧಾರ್ಮಿಕ ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ ನಮ್ಮ ಮೋಹನ್ ಕೃಷ್ಣ ಅವರು. ಅವ್ರ ಮೇಲೆ ಏಯಿಸಲಾಗದ ಕೃತ್ಯವನ್ನು ಈ ಕಿಡಿಗೇಡಿಗಳು ನೇರವಾಗಿ ಬಂದು ಫೈಟ್ ಮಾಡಬೇಕು. ಯಾರೇ ಆಗಿರಲಿ ಒಂದು ನೇರವಾಗಿ ಬಂದು ಫೈಟ್ ಮಾಡಬೇಕು. ನೀನು ಆಪೋಸಿಟ್ ನಾನು ಆಪೋಸಿಟ್ ಅದು ಸರೋಗುತ್ತೆ. ಇಂಡೈರೆಕ್ಟಾಗಿ ಬಂದು ಈ ಶೆಡ್ಗಳನ್ನು, ಈ ಆಲ್ರೆಡಿ ಈ ಕೇಂದ್ರ ಸ್ಥಾನದಲ್ಲಿ ಒಂದು ಹತ್ತು ಶೆಡ್ಗಳಿದ್ದಾವೆ. ಆಲ್ರೆಡಿ ಒಂದು ಶೆಡ್ಡನ್ನು ಪೆಟ್ರೋಲ್ ಹಾಕಿದಾರೋ ಅಥವಾ ಶಾರ್ಟ್ ಮಾಡಿದಾರೋ ಅದು ಭಗವಂತನ ಗೊತ್ತಾಗಬೇಕು. ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ತನಿಖೆ ಮುಖಾಂತರ ಅದು ಬಹಿರಂಗ ಆಗುತ್ತೆ. ಕೂಡಲೇ ಅಂಥವ್ರನ್ನ ಬಂಧಿಸಬೇಕು. ಇಷ್ಟೊಂದು ಕೆಲಸ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಈ ವ್ಯಕ್ತಿ ಮೇಲೆ ಯಾಕೆ ಇಷ್ಟೊಂದು ವಿರುದ್ಧವಾಗಿ ಈ ಜನ ನಡ್ಕೊಳ್ತಾ ಇದ್ದಾರೆ, ಅದು ಭಗವಂತನೇ ಗೊತ್ತಾಗಬೇಕು. ಯಾಕಂದರೆ ಇವರು ಸಹಿಸ್ಕೊಳ್ತಾ ಇಲ್ಲ. ಇವರು ಆಲ್ರೆಡಿ ಈಗ ಈ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಕಾಂಕ್ಷಿ ಆಗಿದ್ದಾರೆ, ಪ್ರಬಲ ಆಕಾಂಕ್ಷಿ ಆಗಿದ್ದಾರೆ, ಪ್ರಬಲ ಸಮಾಜ ಸೇವೆಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಇದನ್ನು ನೋಡೋಕ್ಕಾಗ್ದಿರ್ತಕ್ಕಂಥ ಈ ವಿರೋಧಿಗಳು ಈ ರೀತಿ ಕೃತ್ಯ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವೇ ಉತ್ತರ ಕೊಡಬೇಕು. ನಮ್ಮ ವರಿಷ್ಠಾಧಿಕಾರಿಗಳು ಏನು ಈಗಾಗಲೇ ಮಾನದಂಡಗಳ ಪ್ರಕಾರ ತನಿಖೆಗೆ ಆದೇಶ ಮಾಡಿದ್ದಾರೆ. ಕೂಡಲೇ ತಪ್ಪಿತಸ್ಥರನ್ನ ಕೂಡಲೇ ತಪ್ಪಿತಸ್ಥರನ್ನ ಕೂಡಲೇ ಬಂಧಿಸಬೇಕು, ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಳ್ಬೇಕಂತ ಈ ಮುಖಾಂತರ ಈ ಮುಖಾಂತರ ನಮ್ಮಲ್ಲಿ ಹೇಳ್ತಾ ಇದ್ದೀನಿ.